ಸೊಲ್ಮೆಲು ಮಾತೆರೆಗ್ಲ. ಪೂಜೆದ ತಯಾರಿ ತುಲೆ ಮನೆ ಬತ್ತುಂಡು. ಅಬ್ಬ, ಎನ್ನ ಸರ್ಕಸುಡು ಮನೆ ಬೂರು ನಾವು ಮನೆ ಬತ್ತುಂಡು ತುಲೆ. ಇನಿ ತಾರೀಕು ಜನವರಿ ಜನವರಿ 9, ಜನವರಿ 12ಕ್ಕೆ ನಮ್ಮ ಪೂಜೆ. ಅಂಚ ಪೂರ ಪೂಜೆದ ತಯಾರಿ. ಮನೆ ಬರ್ತದೆ. ಇನಿ ಗುರುವಾರ, ಶುಕ್ರವಾರ, ಶನಿವಾರ 2 ದಿನ ಉಂಟು. ಐತಾರ ನಮ್ಮೆಲ್ಲಡು ಪೂಜೆ. ಲಾಸ್ಟ್ ಟೈಮ್ ನಮ್ಮ ಇಲ್ಲೊಕ್ಕೆಲ್ಗ ಮಲ್ಪ ದಿನ, ಇಲ್ಲೊಕ್ಕೆಲ್ದಾಗ ಮಲ್ಪ ದಿನ ಮನೆ ಉಂಡವು. ಆಮೇಲೆ ದಕ್ಕತೆ ಮುರಣಿ ಇತ್ತು, ಅಟ್ಟಡಿತ್ತುಂಡು. ಅವು ದಾದ ಪಂಡ ದಪ್ಪ ಇತ್ತುಂಡು. ದಪ್ಪ ಅದು ಅಗಲ ಐತಿ ಜಂದ್ ಬೊಕ ಎತ್ತರ ಇತ್ತುಂಡು. ಉಂದು ತಗ್ಗು ಅಗಲ ಉಂಡು, ಬೊಕ ಎತ್ತರ ಲೆಜ್ಜಂದು ಶೋಕುಂಡು. ಎಂಚ ಗೋಡೆ ಗಂಟು ಮೆತ್ತೊಂದು ಇಂಚ ಉಂಟು ಅಗಲ ಅದು. ಯಾರೀ ಮುರಣಿ ಮುರಣಿ ಐತಾರಡ್ದು ಮಲ್ತೊಂದುಂಡು. నేను ಪೂರ ಒಂಜೆ ವ್ಲಾಗ್ ಮಲ್ತು ಪಾಡು ಪೂರ ತಯಾರಿ. ನನಂಜಿ ನನಂಜಿ ಲಾಸ್ಟ್ 2 ದಿನ ಉಂಡು ತಯಾರಿ ಪೂರ. ದೊಟ್ಟಿಗೆ ಒಂಜಿ ವ್ಲಾಗ್ ಪಾಡ್ಕಂದಿಲ್ಲ. ಬೈ ಒಂಜಿ ಮನೆ ಕಂದಿನ ತೋಜಾಯತ ಪೂಜೆದ ಪ್ರಿಪ್ರೇಷನ್ ಐರ್ದ ಕಿತ್ತೆ ಕುಡ ಪೋಯೆ ಒಂತೆ ಆರ್ಡ್ರ್ ಕೊಡ್ತೀನ ಪೂರ ಕೆಲವು ಇತ್ತುಂಡು. ಆಯ್ತಾ, ಫೈನಲೈಸ್ ಆನಾಗ ಅವೇನೊಂಚೂರು ಚೆಕ್ ಮಲ್ಪೆರೆ ಪೋಯ. ವ್ಲಾಗ್ ಮಲ್ಪೆರೆ ನೆನಪೇಜಿ, ಬೊಕ ಮೊಬೈಲ್ ಗಾಡಿ ಹಿಡಿತು ಅಂಚಿತ್ತೆ. ನಾನಿತ್ತೆ ಕಜಿಪು ಒಂಜಿ ಕಂತುನು ಒನಸ್ ಮನ್ಪುನು. ನಾನು ಒಂದು ಮೂಜಿ ದಿನ ತೊಟ್ಟಿಗೆ ವೀಡಿಯೋ ಮಾಡೋಡ ಪ್ರಿಪ್ರೇಷನ್ ಉಂತುಲೆ ಅಂದೋಡತೆ ಉಂತುಲೆ. ಅವು ಪೂರ ಕಂತದ ನಾನು. ಅವು ಹೆಂಚಿನ ಮಣ್ಯಾನ ಹಾಂ ಮೂಜಿ ದಿನ ತೊಟ್ಟಿಗೆ ಪರ್ಚೇಸ್ ಪೂರ ಒಟ್ಟಿಗೆ ಮಂತೊಂಜಿ ಪೂಜೆದ ಪ್ರಿಪ್ರೇಷನ್ ವೀಡಿಯೋ ಮಲ್ಪಕಂದುಲ್ಲೆ. ಪೂಜೆದ ತಯಾರಿದ ರಡ್ನೇ ದಿನ ಇನ್ನಂತೆ ಕೆಲವು ಪೂರ ಬರ್ರೆತ್ತು ನಂಚ ಬರೊಂದುಂಡು. ಮತ್ತೆ ನಾನು ಕೂಡ ಬಿಸಿರುಡು ಬೋಡು ಪರ್ಚೇಸ್ ಆತುಜಿ. ಇಲ್ಲಿ ತುಂಡು ವ್ಲಾಗ್ ಮಲ್ಪುನ ಆತೆ.
10 3 ಇಂಚು 5 ಇಂಚು.
ಹಾ, ಪೂಜೆದ ತಯಾರಿದ ಲಾಸ್ಟ್ ದಿನ. ಸಲ್ಮೆಲ್ ಮಾತೆರೆಗ್ಲ ಫುಲ್ಲ ಶಾಂಡಿ. ನೀನು ಬೇಗನೆ ಲಕ್ಕದ, ಬೇಗ ಲಕ್ಕ, ಬೇಗ ಲಕ್ಕುನೆದ್ ರಾತ್ರಿ ಇತ್ತೆ ಓಡಿ ಚಾಪರನುಗ ಬೇಗ ಲಕ್ಕುನೆಡ್ ರಾತ್ರಿ ನಿದ್ರೆನೆ ಬೂರ್ದು ಜಿಂದ ಪನೊಲಿ. ದಾಯ ಪಂಡ ಪೂರ ಇನಿಕ್ ಬಾಕಿ ಆತನ್. ಕೆಲವು ಪೂರ ಬೇಲೆ ಇತ್ತಿನ ಅವು ಪೂರ ಇನಿಕ್ ಬಾಕಿ ಆಂಡ್. ಅಂಚೆ ಇನಿ ಯಾನ್ ಲಾಯ್ಶುಲು ಇಲ್ಲಡೆ ಕುಲ್ಲು ಅಂದ್ ಲಾಸ್ಟ್ದ ಸೆಟ್ಟಿಂಗ್. ಬೊಕ ಎಲ್ಲೆ ಅನ್ನಾಗ ಎಲ್ಲದ ದಿನಕ್ಕೂ ಪೂರ ಬೇಲೆದ ಪೂರ ಇನ್ನಿಗೆ ರಾತ್ರಿ ಮುಗಿಯೋಡು. ಎಲ್ಲದ ದಿನ ಒಂಜಿ ಖುಷಿತ ದಿನ ಅಂದ್ರೆ ಕಾಣುತ್ತೆ. ಚಾಕುದು ನೀರು ದೋಸೆ ಮಂತಂದಿಲ್ಲ. ಬೇಗ ಒಂಜಿ ಚಾ ಪರ್ದು ಸುಮಾರು ಬೇಲೆ ಉಂಡು. ಫ್ರಿಜ್ಜಿ ಈತ್ ಮಾತಾಂಡಲ ಫ್ರಿಜ್ ಒಂಜಿ ಕ್ಲೀನ್ ಮಲ್ದಿಜ್ಜಿ, ಫ್ರಿಜ್ಜಿ ಕ್ಲೀನ್ ಮನ್ಪೊಡು. ಬೊಕ್ಕ ಬಾತ್ರೂಮ್ ಪೂರ ದೆಕ್ಕೆರುಂಡು. ಅಂಚ ನನ ಬೇಲೆ ಮನ್ಪುನ ವ್ಲಾಗ್ ಮಲ್ಪುಜಿ. ನನ ಬಯ್ಯ ಒಂಚೂರು ಡೆಕೋರೇಷನ್ ಪೂರ ಆನಗ ತೂಕ ಅಂದು ಅಪಗ ಮನ್ಪುಗ ಅಂದುಲ್ಲೆ. ಇಜ್ಜಿಂಡ ದಾಲ ಪೋಯರೆ ಇಪ್ಪುನ ಪೂಜೆದ ಐಟಮ್ ಪೂರ ಆವಡತ್ತ, ಐಕ್ ಪೂರ ಪೋಯರೆ ಉಂಡು. ಅಂಚ ಬಯ್ಯ ಮನ್ಪುಗ ಅಂದುಲ್ಲೆ. ಬೊಕ್ಕ ಎನ್ನ ಅಂದುಲ ಕನೆದಿಜ್ಜಿ. ಓ ಸಾರಿಲ ಕೋಡೆ ಕನೆರಂದು ಪೋಯ ಆದಿತ್ತುಂಡು ಬ್ಲೌಸ್ ಸ್ಟಿಚ್ ಮಂತದ. ಆಂಡ ಅವು ಒಂಚೂರು ಒಂಚೂರು ಟೈಟ್ ಮನ್ಪುಲ ಅಡೆಗೆ ಬುಡ್ದು ಬತ್ತು. ಉಂತುನಾತ್ ಪುರ್ಸೊದಿಜ್ಜಂಡ ಅಪ್ಪ ಮಂತು ಕೊರ್ತುವೆರ್ 5 ನಿಮಿಷಡ್. ಆಂಡ ಉಂತುನಾತ್ ಎಂಕ್ ಅಂದಿಜ್ಜ ಅಂತ ಆಮೆಸಿಜ್ಜ. ಅಂಚ ಅಂಚ ಬುಡ್ದು ಬತ್ತೆ. ಬುಡ್ದು ಪಂಡ ಬಯ್ಯ ಪೋಯರುಂಡು ಬುಡ್ದು ಬರ್ತೀನಿ. ಬಯ್ಯ ಪಂಡ ಅವು ನಮ್ಮ ಮಂಜಿಂದು ಮಂತಿತ್ತ ಆರ್ಡ್ರ್ ಅವು ಪೂರ ರಾತ್ ಬಯ್ಯಾನನೆ ಬತ್ತು. ಅಂಚ ಅವು ಪೂರ ಅನ್ಲೋಡ್ ಆನಗನೆ ಏಲರೆ ಮುಟ್ಟ ಆತುಂಡು. ಬೊಕ್ಕ ಓಡೆ ಪೋಪುಂಡು. ಪೋಂಡಲ ಪೂರ ಬಂದಾದಿತ್ತು. ಟೈಲರ್ ಇತ್ತುದು ಬೇರೆ. ಆಂಡ ನಮಕ್ ಕೆಲವು ಬೋಡಿತ್ತಿನ ಪೂರ ಕನಾಯರ ಆತಂದು ಅಂತ ಬಂದಾತ. ಇದು ಬೊಕ್ಕ ಪೋಯಿಜ. ನಾನು ಪಂಡೆ ನನ್ನ ಬೊಕ್ಕ ಕಂಟಿನ್ಯೂ ಮನ್ಪಂದು ಕಂಟಿನ್ಯೂ ಮನ್ಪೇರ್ನ ಆಯ್ತು ವ್ಲಾಗ್ ಅಡೆಗೆ ಬುಡಿಯೆ. ಅಂಚುತ್ತೆ ನನ್ನ ಇತ್ತೆ ಪೋಡು. ಇತ್ತೆ ಪೂರ ದಾಲೇಜ್ ಒಂಜಿ ಭಟ್ರು ಲಿಸ್ಟ್ ಕೊರ್ನ ಒಂಜಿ ಮಾತ್ರ ಕಂತು ನಾನು. ಬೊಕ್ಕ ಪೂರ ಏರೇರೆಗ ನಮ್ಮ ದಾದ ಆರ್ಡ್ರ್ ಕೊರ್ಪಕ್ಲು ಬತ್ತು ಮಂತು ಪೋಪೆರೆ. ಒಂಜಿ ಟೆನ್ಷನ್ ಇಜ್ಜಿ. ಬೇಗ ಒಂಜಿ ಚಾ ಪರೊಂದು ಬಡಾಲ ಹಾಕೊಂಡು ಬಲ ಬಲ. ಕಾಲೇಜ್ ಆಲ್ಮೋಸ್ಟ್ ಪೂರ ಕ್ಲೀನ್ ಆತುಂಡು. ಪಂಡ ಅಂತೆ ಜೋಕುಲು ಅಂತೆ ಉಪ್ಪುಂಡು. ಬೊಕ ತರಕಾರಿ ಪಂಡ ಮುರಾನೀರ್ ದಿಂಚಿ ತರಕಾರಿ ಮನ್ಪೊಡು ಇಜ್ಜಿ. ಉಂಡು ಉಂಡು ಅಕಲ್ನ ಬೇತೆ ಬೇತೆ ತರಕಾರಿ ತರಕಾರಿ ಎತ್ತ ಪಂದ್ ಸುಮಾರು ದಿನ ಮುರಾಣಿ ಇಂಚಿ ತರಕಾರಿ ಕನೊಂದಿಲ್ಲ. ಅಂಡ ಮಲ್ಪೆರೆ ಪುರ್ಸೊತ್ತಿಜ್ಜಿ ರಾತ್ ಬಯ್ಯಾನ ಬಯ್ಯಾನ ಇಂಚೆನೆ ಹಪ್ಪಳ ಮಿರ್ಚಿನ ಕೊಡೆ ಮಿರ್ಚಿ ಕಾಯ್ತಿಗೆ ನಾವು ಮಿರ್ಚಿ ಅಂಚೆನೆ ಮಿರ್ಚಿ ಅಂಚೆನೆ ಪೂರ ಒನಸ್ ಬಂದಿನ ಉಪ್ಪಾಡು ಐಟೆ ಪೂರ ಅಂಚ ತರಕಾರಿ ಅಂಚೆನೆ ಉಂಡು. ಐನಿ ತಿನಿ ಮುಗಿಪೊಡು. ರಡ್ಡ್ ಮೂಜಿ ಬಗೆ ಉಂಡು. ಆಂಡ ಇನಿತ್ತೆ ಮುಗಿಪೊಡು. ಇಜ್ಜಿಂಡ ಬೊಕ ನನ್ನ ಎರೆಗಾಣ ಕೊರೊಡು. ಪೂರ ಖಾಲಿ ಮನ್ಪುಗ ಅಂದುಲ್ಲೆ ಫ್ರಿಜ್. ಬೊಕ ದಾಲ ಇಜ್ಜಿ. ಪೇರು ಕಜಪ್ಪು ದಾಲ ಸ್ಟಾಕ್ ಇಜ್ಜಿ. ಬೊಕ ಏನ ಬಂದ ದೀಪುನೋಡು ಅರೆಪು ದೀಪುನೋಡು ದಾಲ ಇಜ್ಜಿ. ಪೂರ ಖಾಲಿ ಆತುಂಡು. ಆ ಒಂಜಿಂದು ಪೇರ್ದ ಬಾವೆ ಅವ್ಲು ಒಂಚೂರು ಇಪ್ಪುನ ಎಲ್ಲ ದಕ್ಕದ ಪೋಪುಂಡು. ಮಸ್ತ್ ಇತ್ತಿನ ದೀಪೊಲಿ ಇಜ್ಜಿ. ದೀಪುನ ಆತ್ರೆ ಚೂರು ಎಲ್ಲ ಪೂರ ದಕ್ಕ ಕ್ಲೀನ್ ಮನ್ಪುಡು ಫ್ರಿಜ್ಜ್. ಫ್ರಿಜ್ ಕ್ಲೀನ್ ಮಲ್ದಿಜ್ಜಿ ಸುಮಾರು ಟೈಮ್ ಆಂಡದು ಪನೊಲಿ. ಒಂಜಿ 2 ತಿಂಗಳು ಆಂಡ ಅಂದ್ 2 ತಿಂಗೊಲ್ದ ಮಲ್ಲ ಒಂಜಿ ಸ್ಪ್ರೈಟ್ ಬೈದು ಮಲ್ಲ ಸ್ಪ್ರೈಟ್. ದಾಯೆ ಪಂಡ ಏರಾಂಡ್ಲ ಬೇಲೆ ಬರೊಂದೆಪ್ಪುವೆರ ತಕ್ಲೆದಾಲ ಬಾಜೆಲ್ ಬರೋಡತ. ಐಕ್ ಮಲ್ಲ ಒಂಜಿ ಸ್ಪ್ರೈಟ್ ಕಂತಿತ್ತೆ. ಮುರಾಣಿಂಚಿ ಏತ್ ಸ್ಪ್ರೈಟ್ ಕಂತುನು ಬೇ ಕನಪುನು ಮಲ್ಲ ಸ್ಪ್ರೈಟ್. ಐಟ್ ಒಂಜಿ ಮೂಜಿ ನಾಲ್ ಜನಕ್ಕೆ ಕೊರ್ದಾನ. ಬೊಕ್ಕ ಒರಿನ ಮುಕುಲು ರಾತ್ರಿ ಪೊರ್ಲು ಕುಲೊಂದು ಬರ್ಪುನು ಪೊಪ್ಪಲ ಮಗೆ. ಹಾ? ಓ ಮಿರಿಂಡ ಅಂಚತ್ತು ಪಂಡಿನಿ ಸಾಫ್ಟ್ ಡ್ರಿಂಕ್ ಹೋಗಿ ಅಂತಿದ್ದಲ್ಲ ಬೊಕ್ಕ ಕುಲೊಂದು ಬರ್ಪುಂಡು ರಾತ್ರೆ. ಏ ಇಂದೆಲ್ಲ ಫ್ರಿಜ್ వచ్చಾರ ನಾನೊಂಜಿ ವೈಟ್ ದೀತಿ ಐಟ್ ನೆನಪಿದ್ದ ಒಂದು వచ్చ ನಮ್ಮೆ ಚುನ್ನ ರೇಟ್ ಕೊರುಂದ. ಫ್ರಿಜ್ದ ಒಂದು ಕ್ಲೀನ್ ಇತ್ತು ನಾತೊಂಜಿ ಬಂಗ ಜನ ರಪ್ಪ ಅಂಡು ದೆಕ್ಕದು. ಯಾ ನಾಯಿಶುಡು ಎಂಕ ಆಪುಜಿ ಬೇಲೆ ಮನ್ಪುನ ವೀಡಿಯೋ ಮನ್ಪುನ. ಅಂಚ ಫ್ರಿಜ್ದ ದೆಕ್ಕದ ಅಂಡು ನಾನೈತೆ ಜಾಲ್ ಕ್ಲೀನ್ ಮಲ್ಪುನು. ಜಾಲ್ ಒಂಜಿ ಕ್ಲೀನ್ ಆಂಡ ಬೊಕ್ಕ ಬಯ್ಯ ಆಪುಜಿ. ಜಾಲ್ ಒಂಜಿ ಇತ್ತೇನೆ ಕ್ಲೀನ್ ಮಲ್ತು ಬೊಕ್ಕ ಖಾಲಿ ಒಂಜಿ ನೀರು ಪಾಡೊಲಿ ಚೂರು ಸರಿ ದೆಕ್ಕದು ಬಿಡ್ಪುನು ಜಾಲ್. ಅಂಚ ನಾನು ಒಂಚೂರೆಲ್ಲ ಬೆಡ್ಶೀಟ್ ಪೂರ ಹಾಕ್ತಾರೆ. ಧೂಳು ದವಸದ ಮುರಾಂಡತ ಒಂಜಿ ವಾರ ಆತ್ನ ಪೂರ ದೆಕ್ಕೆರು ಸಿಟ್ ಔಟ್ಲ ದೆಕ್ಕೋಡು. ಇಂದೆಲ್ಲ ದೆಕ್ಕದು ಬಾರ್ದು ದೆಕ್ಕದಿನೇ ಮುರಣಿ ಮಾತ ಕ್ಲೀನ್ ಆನಾಗ. ಒಂತೆ ಆ್ಯಪಲ್ ಇತ್ತೇನೆ ತಿನ್ನೋಡ ಬೊಕ್ಕ ದಕ್ಕೋಡು. ಒಂತೆ ಆ್ಯಪಲ್ ಉಂಡು ಬೊಕ್ಕ ಆರೆಂಜ್ ಆಯಿಲ್ ಪೂರ ತಿಂದುದು ಆತನ್ಸುದು. ಕೊಡ್ ರಾತ್ರಿ ಪೂರ ಸುಮಾರು ಆರೆಂಜ್ ಪೂರ ತಿಂದು ತೂ ತೂ ಇಂದಕ್ಕೆ ಸುಮಾರು ದಿನ ಆತು ನೆರಿಗಾಟಿ. ತರಕಾರಿ ಅಂತ ಫ್ರಿಜ್ ಖಾಲಿ ಮಾಡುತ್ತೆ ತರಕಾರಿ ಮತ್ತೆ ಸೊಪ್ಪು ಉಂಟು. ನಾನು ಕ್ಲೀನ್ ಮಾಡ್ತೀನಿ ಇತ್ತೆ ಮನೆ ಕ್ಲೀನ್ ಮಾಡಿ ಸಡನ್ ಒಂಜಿ ತುಯ್ಯರೆ ಪೋಯ ತುಯ್ಯರೆ ಪೋದನಾಗ ಬತ್ತದನಾಗ ಬೊಕ್ಕ ಲೇಟ್ ಅಂಡ್ ಬಂದಾಗ ಪನೀರ್ ಬತ್ತೊಂಬತ್ತು ಮನಸ್ಸು ಮಂತ ಪಾರ್ಸಲ್. ಬೊಕ್ಕಂದು ಡಬ್ಬ ಪೂರ ಮುರಣಿ ಕ್ಲೀನ್ ಮಲ್ತೀತಿನ ಹೋವುಲ ಬೊಕ್ಕ ಯೂಸೇ ಮಂದಿಜಿ ಅಂಚೆನೆ ಉಂಟು. ದಾಲ ದೆಕ್ಕುರ ಫಿಲ್ಲೆ ಮಲ್ದಿಜಿ ಪೂರ ಅದೇ ಮನ್ಪುಗ ಪೂರ ಖಾಲಿ ಖಾಲಿ ಅಣ್ಲ ಬೊಕ್ಕ ಮೆಲಾನೆ ಕುಲೊಂದು ಉಲ ಇಲ್ಲ ಒಚ್ಚೊಲಿ ನಿರೇಲೆಗ್ ಪಿದಾಯಿದ ಬೇಲೆನ್ ದುಂಬು ಮಂತ್ ಬಕ್ಕನ್ ದೊಂಬುಡ್ದು ಮುರಣಿ ಪೂರ ದೊಂಬು ಪೇಂಟ್ ಆನಾಗ ದೊಂಬು ಪೋದು ಫುಲ್ ಸನ್ ಟ್ಯಾನ್ ಸನ್ ಟ್ಯಾನ್ ಇದು ಪೂರ ಆತನ ತೋಜುಂಡ. ದೊಂಬು ಪೋತಾರಗೇನು ವೇರು ತೂಯಿನಕುಲು. ಆ ಎಂಚ ಹುಲ್ಲುನು ಅಂದು ಅಂದ ಆಯ್ತು ಕುರಿಯೊಂದಿಜ್ಜೆ ನಾವು ನೀರುಡು ಆಯವ್ ನೀರುಡು ಎಂಚ ಹುಲ್ಲುನು. ಆಯವ್ ನೀರುಡು ಎಂಚ ಹುಲ್ಲುನು ಪಾಪ. ಒಂದೊಂದೇನೆ ಮುರಾಣಿಯ ಮಲ್ತಿತ್ತು ಈತು ಬಂಗ ಐದು ನುಕ್ರೆ ಅನ್ ಬಿಡ್ತೀನಿ ಲಾಸ್ಟ್ಗೆ ಮನ್ಪುಗ ಉಜಿರಿದಿಲ್ಲ ತಪ್ಪೆ.
ಅವು ಸೋಫಾ ಉಂಡದ ಉಂಟು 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 ಇದೆ. ಸೋಫಾದ ಹಾಕುದಿಲ್ಲ, ಸೋಫಾದ ಹಾಕೊಡೆ ಬೊಕ್ಕ ಜಾಲ ದೀಕನ. ಅದು ಗೋಡೆ ಪತದೆ ಬಿಡ್ತ ಜಾಲಡ್ದು ಇದು. ಇನಿ ಟೋಟಲ್ ಮೂಜಿ ವರ್ಕರ್ಸ್, ಮೂಜಿ ಪಾರ್ಟಿ ಬರ್ರ್ತೇನೆ ವರ್ಕರ್ಸ್. ಒಂಜಿ ಬತ್ತೆ ನಾನು, ರಡ್ಡು ಬರ್ರೆ. ಇನಿ ಕ್ಲೀನಿಂಗ್ ತಾನೆ ಬೇಲೆ ಮುಗ್ಗಿದ್ದಾರೆ. ಎಂಕಲ ಫುಲ್ ಹೊರದ ಪೂರ ದೆಕ್ಕದು ಪೂರ ಅಂತೆ ಕೂಡ ನನ್ನ ಧೂಳು ಪೂರ ಕುಡ ಕುಡಾರ ದೆಕ್ಕರೆ ದಿಕ್ಕು. ನಾನು ಟಿವಿ ಫಸ್ಟ್ ಸಿಲ್ವರ್ ಬಟನ್ ಸರಿ ಯಾವ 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 ಎಂಕುಲಿ ಹಾ ಎಂಕುಲಿ ಪಿದಾಡಿ ಎಂಚುರೆಂಗ್ ನೆನಪೇ ಅಪ್ಪುಜಿ ಅತಿ ಯಾನೆನ್ನುಂದೆ they ಇನಿ ಕಾಣೆನ್ ಚೆನ್ನು ಯಾನ್ ವ್ಲಾಗ್ ಇನಿ ಅಳ್ಳ ಮಲ್ಪೊಡು ನೆನಪೇ ಅಪ್ಪುಜಿ. ಇತ್ತೆ ತೂಲ, ಇತ್ತೆ ತೂಲ, ಇತ್ತೆ
ಘಾಟಿ ಬಾಡು.
ತೂಲೆ ಬೆಟ್ಟ ಒಂದುಂಡು ಮೂಲು. ಎಂಕಲ್ನ ಇಲ್ಲೋಕೆಲ್ಲ ಬಲಿಂಚರ ಅಪ್ಪ ಗಾಯಿಶ್ ಎಲ್ಲಿ ಐತೆ ತಾಂಬೆ ಪೊಡಿ ಪೋತು ನತೆ ಹೆಲ್ಪ್.
ಗಾಡಿ ಇಜ್ಜಲ್ಲ.
ಹಾ.
ಬಸ್ ಉಟ್ಟೆ ಹೋಗಿತ್ತು.
ಪೊಕ್ಕಡನ್ ಯಾಚು 800 ಅತ್ತೆ 1940 ಅಂಡ್ ಇಜ್ಜಾಂಡ ಹೆಚ್ಚಿನ ಅಂದು ಬೊಕ್ಕಡೆಗ್ಲ. ಹಾ, ಇವಾಗ ದಾದ ಪಂಡ ನೆನಪು ಮಲ್ತೀನಿ, ನಾನು ನೆನಪು ಮಲ್ತೆ ಮರತ ಇತ್ತೆ ಬೀಸ್ ರೋಡ್ ಪಿದಾಡಿ ಅದ ಪಂಡ ಟೈಲರ್ ನಡೆ ಪೋಯರ್ ಇತ್ತಂಡು. ಬೊಕ್ಕ ಕೆಲವು ಪೂರ ಭಟ್ರನ ಐಟಮ್ಸ್ ಆಯರ್ ಇತ್ತಂಡು. ಅಂಚ they ಪೂ ಪಾಡ್ವೇತ ರೋಡುಗು ಬೀಚ್ ರೋಡುಗ್ಲ ಬೈದೆ ವ್ಲಾಗ್ ಮಲ್ಪರೆ ನೆನಪೇಜ್. ಸಾಧಾರಣ ಪೂರ ಪರ್ಚೇಸ್ ಒಂಜೊಂಜೆ ಪರ್ಚೇಸ್ ಮಲ್ಪುನ ಗಾಡಿ ಹಿಡ್ಕೊಂಡು ದೀಪು. ಇತ್ತೆ ಲಾಸ್ಟ್ಗೆ ಅನ್ಸು ಟೈಲರ್ ನಡೆ ಬತ್ತೆ. ಎನ್ನ ಸಾರಿಲ್ಲ ಬೊಕೊಂಜಿ ಭಟ್ರನ ಕೆಲ ಒಂಜಿ ಥಿಂಗ್ಸ್ ಪಂಡ ಕತ್ತಿ ಬೋಡಿತ್ತು, ನಮ್ಮ ಯೂಸ್ ಮಲ್ಪುನ ಕತ್ತಿ ಬೊಡ್ಚಿಂದ್. ಅಂಚ ಒಂಜಿ ಕತ್ತಿ ಪೂರದ ತೊಂದರೆ ಬತ್ತೀನಿ. ಆರ್ ಪನೊಂದುಲ್ಲೆರ್ ಕತ್ತಿ ಅಕ್ಕಲ ಶಾಪ್ ಎತ್ತೋ ಸಲ ವೀಡಿಯೋ ಮಲ್ದೆ. ಒಂದು ಎಂಕುಲು ಮಾಮೂಲಿ ಕನಪುನ ಪೂ ತಲ್ತ ಅವಲೆ ಪೂ ಆರ್ಡ್ರ್ ಕೊರ್ದಿತ್ತ ಕುಚ್ಚಿ ಕುಚ್ಚಿ. ಅಂಚ ಈ ಕುಚ್ಚಿ ಕುಚ್ಚಿ ಕನಪದೆ ಅವಿನಿತ್ತೆ ಕಂತು ಕೊರೊಡು. ಅಂಚ ವೆಯ್ಟ್ ಮಲ್ತೊಂದುಲ್ಲ. ಗಾಡಿ ಫುಲ್ ಉಂಡು ಸಾಮಾನು. ಎಂಕ್ ಕುಲ್ಲೆರ ಜಾಗಿಜ್ಜಿ ಮುಲು ಒಂಜಿ ಚೂರು. ನನ್ನ ನಾಯಿ ಶೂಲೈ ನೂಕುದು ಬಾಕಿಲಾರ್ದು ಉಡ್ತೀನಿ. ಎಂಕ್ ಕುಲ್ಲೇರ್ಲ ಒಂದಿಜ್ಜಿ.